ಋಷಿ ಪಂಚಮಿಯ ಪ್ರಯುಕ್ತ ಸಪ್ತ ಋಷಿಗಳಿಗೆ ಆರತಿ ಹಾಡನ್ನು ಹಾಡ್ತಾ ಇದ್ದೀನಿ. ಋಷಿವರರಿಗೆ ಅತಿ ನಸುನಗೆಯೊಳು ನಾ ಕುಶಲದೊಳೆತ್ತುವೆ ಆರತಿಯ ಎತ್ತುವೆ ಮುತ್ತಿನಾರತಿಯ. ಋಷಿವರರಿಗೆ ಅತಿ ನಸುನಗೆಯೊಳು ನಾ ಕುಶಲದೊಳೆತ್ತುವೆ ಆರತಿಯ ಎತ್ತುವೆ ಮುತ್ತಿನಾರತಿಯ. ವರಮರೀಚಿಯ ಸುತ ಕಶ್ಯಪನಿಗೆ ತರುಣಿ ಅದಿತಿಗೆ ದಿತಿಗು ಸಹ. ವರಮರೀಚಿಯ ಸುತ ಕಶ್ಯಪನಿಗೆ ತರುಣಿ ಅದಿತಿಗೆ ದಿತಿಗು ಸಹ. ದತ್ತಾತ್ರೇಯನ ಪಿತ ಅತ್ರಿಮುನಿಗೆ ದತ್ತಾತ್ರೇಯನ ಪಿತ ಅತ್ರಿಮುನಿಗೆ ಸತ್ಯಪತಿವ್ರತೆ ಉತ್ತಮ ಸತಿಗೆ ಸತ್ಯಪತಿವ್ರತೆ ಉತ್ತಮ ಸತಿಗೆ. ಋಷಿವರರಿಗೆ ಅತಿ ನಸುನಗೆಯೊಳು ನಾ ಕುಶಲದೊಳೆತ್ತುವೆ ಆರತಿಯ ಎತ್ತುವೆ ಮುತ್ತಿನಾರತಿಯ. ಮುನಿ ಭಾರದ್ವಾಜಗೆ ವನಿತೆ ಸುನೀತೆಗೆ ಕನಕದ ಪೀಠದಿ ಮಿನುಗುತ ಕುಳಿತಿಹ. ಮುನಿ ಭಾರದ್ವಾಜಗೆ ವನಿತೆ ಸುನೀತೆಗೆ ಕನಕದ ಪೀಠದಿ ಮಿನುಗುತ ಕುಳಿತಿಹ. ಗಾಧಿನಂದನನಿಗೆ ಭೇದರಹಿತನಿಗೆ ಗಾಧಿನಂದನನಿಗೆ ಭೇದರಹಿತನಿಗೆ ಸಾಧಿಸಿ ಹಠವನೆ ಆದ ದ್ವಿಜನಿಗೆ ಸಾಧಿಸಿ ಹಠವನೆ ಆದ ದ್ವಿಜನಿಗೆ. ಋಷಿವರರಿಗೆ ಅತಿ ನಸುನಗೆಯೊಳು ನಾ ಕುಶಲದೊಳೆತ್ತುವೆ ಆರತಿಯ ಎತ್ತುವೆ ಮುತ್ತಿ ನಾರತಿಯ. ಯತಿವರ ಗೌತಮಗೆ ಸತಿಯಾದ ಅಹಲ್ಯೆಗೆ ಪತಿತ ಪಾವನೆಗೈವ ಆ ಯತಿವರಗೆ. ಯತಿವರ ಗೌತಮಗೆ ಸತಿಯಾದ ಅಹಲ್ಯೆಗೆ ಪತಿತ ಪಾವನೆಗೈವ ಆ ಯತಿವರಗೆ. ಪರಶುಧರ ಪಿತವರ ಜಮದಗ್ನಿಗೆ ಪರಶುಧರ ಪಿತವರ ಜಮದಗ್ನಿಗೆ ಹರುಷದಿ ಬೆಳಗುವೆ ರೇಣುಕೆಗೆ ಹರುಷದಿ ಬೆಳಗುವೆ ರೇಣುಕೆಗೆ.
ಋಷಿವರರಿಗೆ ಅತಿ ನಸುನಗೆಯೊಳು ನಾ ಕುಶಲದೊಳೆತ್ತುವೆ ಆರತಿಯ ಎತ್ತುವೆ ಮುತ್ತಿ ನಾರತಿಯ. ಇನಕುಲ ಗುರುವಿಗೆ ಮುನಿಪ ವಸಿಷ್ಠಗೆ ವನಿತೆ ಅರುಂಧತಿ ಗುಣವತಿಯರಿಗೆ ಇನಕುಲ ಗುರುವಿಗೆ ಮುನಿಪ ವಸಿಷ್ಠಗೆ ವನಿತೆ ಅರುಂಧತಿ ಗುಣವತಿಯರಿಗೆ ಪರಿಶೋಭಿಸುತಿಹ ಗಿರಿಸುತ ಮುತ್ತಿನ ಪರಿಶೋಭಿಸುತಿಹ ಗಿರಿಸುತ ಮುತ್ತಿನ ವರಕದಳಿಯ ಪುರವರದ ರಮೇಶಗೆ ವರಕದಳಿಯ ಪುರವರದ ರಮೇಶಗೆ ಋಷಿವರರಿಗೆ ಅತಿ ನಸುನಗೆಯೊಳು ನಾ ಕುಶಲದೊಳ ಎತ್ತುವೆ ಆರತಿಯ ಎತ್ತುವೆ ಮುತ್ತೀರಾರತಿಯ. ಋಷಿವರರಿಗೆ ಅತಿ ನಸುನಗೆಯೊಳು ನಾ ಕುಶಲದೊಳೆತ್ತುವೆ ಆರತಿಯ ಎತ್ತುವೆ ಮುತ್ತಿನಾರತಿಯ.